ಸ್ನೇಹಿತರೆ ನಮಸ್ಕಾರ. ಯಾವುದೇ ಭಾಷೆಯಲ್ಲಿ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ತಲುಪಿಸುವಂಥ ನಿಟ್ಟಿನಲ್ಲಿ ಪುಸ್ತಕಗಳು ಮಾಡ್ತಕ್ಕಂತಹ ಕೆಲಸ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಭಾಷೆಗೆ ನಿಲುಕಲಾಗದಂತಹ ಕೊಡುಗೆ, ಪದಗಳಲ್ಲಿ ವರ್ಣಿಸಲಾಗದೇ ಇದ್ದಂತಹ ಕೊಡುಗೆ. ಅಂತಹ ಕೊಡುಗೆಯನ್ನು ನೀಡುವಂತಹ ಪುಸ್ತಕಗಳನ್ನು ಅನರ್ಘ್ಯ ರತ್ನಗಳು ಅಂತ ಹೇಳಿ ಕರೆದ್ರೆ ಉತ್ಪ್ರೇಕ್ಷೆಯಂತೂ ಖಂಡಿತ ಅಲ್ಲ. ಈ ಒಂದು ಅನರ್ಘ್ಯ ರತ್ನಗಳಲ್ಲಿ ಇರ್ತಕ್ಕಂಥ ಹಲವಾರು ಲಕ್ಷಾಂತರ ಅನರ್ಘ್ಯ ರತ್ನಗಳಲ್ಲಿ ನಾನು ಕೂಡ ಪುಸ್ತಕ ಪ್ರೇಮಿಯಾಗಿ ಕೆಲವೊಂದಷ್ಟು ರತ್ನಗಳನ್ನು ಸಂಗ್ರಹ ಮಾಡಿದ್ದೇನೆ. ಅವುಗಳಲ್ಲಿ ಒಂದೊಂದೇ ರತ್ನದ ಪರಿಚಯವನ್ನಷ್ಟೇ ಮಾಡಿಕೊಡ್ತೇನೆ. ಯಾಕೆಂದರೆ ಇಡೀ ಪುಸ್ತಕದ ಬಗ್ಗೆ ನಾನು ಸಂಪೂರ್ಣವಾಗಿ ಹೇಳೋದ್ರಿಂದ ಓದುಗರಲ್ಲಿ ಅಥವಾ ಕೇಳುಗರಲ್ಲಿ ಆ ಪುಸ್ತಕವನ್ನು ಕೊಂಡು ಓದಬೇಕು ಅನ್ನುವಂತಹ ಆಸಕ್ತಿ ಮೂಡದೇ ಇರಬಹುದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಪುಸ್ತಕಗಳನ್ನು, ಅದರಲ್ಲೂ ವಿಶೇಷವಾಗಿ ಕನ್ನಡ ಪುಸ್ತಕಗಳನ್ನು ಕೊಂಡು ಓದಿ. ಬೀಚಿಯವರು ಒಂದು ಕಡೆ ಹೇಳ್ತಾರೆ, ಅವರ ಪ್ರತಿ ಪುಸ್ತಕದಲ್ಲೂ ಕೂಡ ಅವರು ಮೊದಲು ಪುಟ ತೆಗೆದ ತಕ್ಷಣವೇ ಅವರಲ್ಲಿ ಕಂಡು ಬರ್ತಕ್ಕಂತಹ ಮೊದಲನೇ ವಾಕ್ಯ ಅರ್ಪಣೆ. ಯಾರಿಗೆ? ಕೊಂಡು ಓದುವ ಬಡ ಕನ್ನಡಿಗನಿಗೆ ಅಂತ ಹೇಳಿ. ಯಾರಿಗೆ ಅವರು ಅರ್ಪಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾರು ಕನ್ನಡದ ಪುಸ್ತಕಗಳನ್ನ ಕೊಂಡು ಓದಿ ಅದನ್ನ ಮನನ ಮಾಡಿಕೊಳ್ತಾ ಇದ್ದಾರೆ ಅಂತಹ ಶ್ರದ್ಧಾವಂತ ಕನ್ನಡಿಗನಿಗೆ ಅವರು ತಮ್ಮ ಪುಸ್ತಕಗಳನ್ನ ಅರ್ಪಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅಂತಹ ಮಹನೀಯರ ನೆರಳಿನಲ್ಲಿ, ಅವರ ಪುಸ್ತಕಗಳ ನೆರಳಿನಲ್ಲಿ ಬದುಕ್ತಾ ಇರತಕ್ಕಂತಹ ನಮಗೆ ಇವು ಒಟ್ ಒಂದು ರೀತಿಯಲ್ಲಿ ದಾರಿದೀಪ. ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂದೇಶಗಳನ್ನು ಕೂಡ ಇವು ಸುಲಭವಾದ ಮತ್ತು ಸರಳವಾದಂತಹ ರೀತಿಯಲ್ಲಿ ತಿಳಿಸಿಕೊಡುತ್ತವೆ, ಬದುಕಿಗೆ ಮಾರ್ಗವನ್ನು ತೋರಿಸುತ್ತವೆ. ಹಾಗಾಗಿ ಮಾರ್ಗದರ್ಶಿಗಳು ಬೆಳಕನ್ನು ತೋರಿಸುತ್ತವೆ. ಹಾಗಾಗಿ ಇವು ನಮ್ಮ ಕತ್ತಲನ್ನು ಕಳಿತಕ್ಕಂತಹ ಜ್ಞಾನದ ದೀಪಗಳು ಅಂತ ಹೇಳಿದ್ರೆ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಹೀಗಾಗಿ ನನ್ನ ಪ್ರತಿ ಸಂಚಿಕೆಯಲ್ಲಿ ಒಂದೊಂದೇ ಪುಸ್ತಕವನ್ನು, ಅದು ನನಗೆ ಇಷ್ಟ, ಖಂಡಿತವಾಗ್ಲೂ ನನಗೆ ಇಷ್ಟ ಇದೆ. ಆದರೆ ಪುಸ್ತಕಗಳು ಅಂತಂದಮೇಲೆ ಯಾವುದೇ ಪುಸ್ತಕ ಪ್ರೇಮಿಗೆ ಯಾವುದೇ ಪುಸ್ತಕವಾದರೂ ಕೂಡ ಅದರಲ್ಲಿ ಯಾವುದೇ ಒಂದು ಅಂಶ ಖಂಡಿತವಾಗಲೂ ಅವರಿಗೆ ತಿಳುವಳಿಕೆಯನ್ನು ಹೆಚ್ಚಿಸ್ತಕ್ಕಂತಹ ನಿಟ್ಟಿನಲ್ಲಿ ಸಹಾಯ ಮಾಡೇ ಮಾಡುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಯಾವ ಪ್ರತಿಯೊಂದು ಪುಸ್ತಕವನ್ನು ಕೂಡ ನಾವು ಇಲ್ಲಿ ಪ್ರ ಪರಿಚಯವನ್ನು ಮಾಡ್ತಾ ಹೋಗ್ತೇವೆ. ದಯವಿಟ್ಟು ಈ ವಿಡಿಯೋನ ಗಮನ ಇಟ್ಟು ನೋಡಿ, ಕೇಳಿ, ನಮ್ಮನ್ನು ಪ್ರೋತ್ಸಾಹಿಸಿ.